ನಾವು ಲೈಫಲ್ಲಿ ದಿನನಿತ್ಯ ಮಾಡೋ ಬಿಗ್ಗೆಸ್ಟ್ ಮಿಸ್ಟೇಕ್ ಅಂದರೆ ಏನು ಗೊತ್ತಾ? ಅದು ನಾವು ನಮ್ಮ ಲೈಫನ್ನು ಇನ್ನೊಬ್ರಿಗೆ ಕಂಪೇರ್ ಮಾಡ್ತಾ ಕೂತ್ಕೊಳ್ಳೋದು. ಅಯ್ಯೋ, ಅವ್ರ ಹತ್ರ ಅದಿದೆ, ಅವ್ರ ಹತ್ರ ಇದಿದೆ, ಅವ್ರ ಹತ್ರ ಆಸ್ತಿ ಇದೆ, ಅವ್ರ ಹತ್ರ ಕಾರ್ ಇದೆ, ಬೈಕ್ ಇದೆ, ಇದನ್ನೆಲ್ಲ ಕಂಪೇರ್ ಮಾಡ್ತಾ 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 ನಮ್ಮ ಜೀವನ ಪೂರ್ತಿ ಕಂಪ್ಯಾರಿಸನಲ್ಲೇ ಕಳೆದ್ಬಿಡ್ತೀವಿ. ನಾವು ಇರೋ ಮೂಮೆಂಟನ್ನ ಎಂಜಾಯ್ ಮಾಡಲ್ಲ, ನಮ್ಮಲ್ಲಿ ಇರೋದ್ರಲ್ಲಿ ತೃಪ್ತಿ ಪಡಲ್ಲ. ಮಾತ್ರ ಇಲ್ಲ ಅನ್ನೋದು ಮಾತ್ರ ನಮ್ಮ ತಲೆಯಲ್ಲಿರುತ್ತೆ ಹೊರತು ಅದನ್ನು ಹೆಂಗೆ ಗೇಯ್ನ್ ಮಾಡೋದು, ಅದನ್ನು ಹೆಂಗೆ ನಾವು ಪಡ್ಕೊಳ್ಳೋದು, ಆ ಹಠ ನಮ್ಮಲ್ಲಿರಲ್ಲ. ಬರೀ ಕಂಪ್ಯಾರಿಸನ್ ಮಾಡ್ತಾನೆ ನನ್ನ ಜೀವನನ ಸಾಗಿಸ್ತಾ ಇದ್ದೀವಿ. ಒಂದು ಸಲ ಈ ಸರ್ಕಲಿಂದ ಹೊರಗಡೆ ಬಂದು ಪ್ರತಿಯೊಂದು ಮೂಮೆಂಟನ್ನು ಎಂಜಾಯ್ ಮಾಡೋಕ್ಕೆ ಶುರು ಮಾಡಿ, ಮತ್ತು ನಿಮ್ಮ ಹತ್ರ ಏನಿದೆಯೋ ಅದರಲ್ಲೇ ಜೀವನ ಮಾಡೋಕ್ಕೆ ಶುರು ಮಾಡಿ. ನಿಮ್ಮ ಹತ್ರ ಏನು ಅಚೀವ್ ಮಾಡೋಕ್ಕಾಗುತ್ತೋ ಅದನ್ನು ಕಷ್ಟಪಟ್ಟು ನಿಮ್ಮದೇ ಆದ ರೀತಿಯಲ್ಲಿ ಅದನ್ನು ಪಡ್ಕೊಳ್ಳೋಕೆ ಟ್ರೈ ಮಾಡಿ. ಆಗ ಲೈಫಲ್ಲಿ ಸಿಗೋ ಖುಷಿನೇ ಬೇರೆ, ನಿಮಗೆ ಕಂಪ್ಯಾರಿಸನ್ನೇ ಬೇಕಾಗಿಲ್ಲ ಲೈಫಲ್ಲಿ. ಲೈಫಲ್ಲಿ ತುಂಬ ಬ್ಯುಸಿ ಆದರೆ ನಿಮ್ಗೆ ಇದ್ರ ಬಗ್ಗೆ ಯೋಚನೆ ಮಾಡೋಕ್ಕೂ ಟೈಮ್ ಇರಲ್ಲ. ಅದಕ್ಕೆ ನೀವು ನಿಮ್ಮನ್ನು ಆದಷ್ಟು ಬ್ಯುಸಿಯಾಗಿ ಇಟ್ಕೊಳ್ಳಿ.